ನಮಸ್ತೆ ಫ್ರೆಂಡ್ಸ್, skanda creatorsಗೆ ಸ್ವಾಗತ. ಇವತ್ತು ನಾವೊಂದು ಹಳ್ಳಿ ರೆಸಿಪಿನ ತೋರಿಸೋಣ ಅಂತ ಬಂದಿದ್ದೀವಿ. ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ. ಹತ್ತೇ ನಿಮಿಷದಲ್ಲಿ ಪಟಾಪಟ್ ಅಂತ ಮಾಡ್ಕೋಬೋದು. ಈ ರೆಸಿಪಿಗೆ ತುಂಬ ಹೆಸರುಗಳಿಂದ ಕರೀತಾರೆ. ಮಜ್ಜಿಗೆ ಅಂಬ್ರ, ಸಿಡಿ ಮಜ್ಜಿಗೆ, ಮೊಸರು ಸಾಂಬಾರು ತುಂಬ ಹೆಸರುಗಳಿಂದ ಕರೀತಾರೆ. ನಾವು ಮಜ್ಜಿಗೆ ಅಂಬ್ರ ಅಂತೀವಿ. ಅದರಲ್ಲೂ ಸುಟ್ಟು ಬದನೆಕಾಯಿ ಮಜ್ಜಿಗೆ ಅಂಬ್ರ ಅಂದರೆ ತುಂಬ ರುಚಿಯಾಗಿ ತುಂಬ ಅದ್ಭುತವಾಗಿರ್ತದೆ. ಇದ್ರ ಜೊತೆ ಒಂದು ಹಪ್ಪಳ, ಅನ್ನ ಸಾಂಬಾರು ಅಥವಾ ಮುದ್ದೆ ಇದ್ರಂತೂ ಸೂಪರು, ತುಂಬ ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ನೋಡೋಣ ಬನ್ನಿ. ಫಸ್ಟು ನಾವು ಎರಡು ಹಸಿರು ಬದನೆಕಾಯಿ ತಗೊಳ್ಳೋಣ, ಒಂದೂವರೆಯಷ್ಟು ಈರುಳ್ಳಿ ಅಂದರೆ ಇದು ಸುಟ್ಕೊಳ್ಳೋಕ್ಕೆ, ಮತ್ತು ಸ್ವಲ್ಪ ಕರಿಬೇವು, ಹತ್ತು ಎಸಳು ಬಿಡಿಸಿರೋಂಥ ಬೆಳ್ಳುಳ್ಳಿ, ಸಿಪ್ಪೆ ಸುಲಿದಿರೋಂಥ ಬೆಳ್ಳುಳ್ಳಿ, ಸಾಸಿವೆ, ಸಾಸಿವೆ ಜೊತೆಗೆ ಅರಿಶಿನ ಪುಡಿ, ಜೀರಿಗೆ, ಮೆಣಸು, ಕಾಳುಮೆಣಸು, ಹಸಿಮೆಣಸಿನ್ಕಾಯಿ, ರುಬ್ಬೋಕ್ಕೆ ಐದಾರು ಎಸಳು ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ರೆಡಿ ಮಾಡಿ ಇಟ್ಕೊಂಡು ಮೊದಲಿಗೆ ನಾವಿಲ್ಲಿ ಒಂದು ಈರುಳ್ಳಿ ಇತ್ತಲ್ಲ, ಅದನ್ನು ಹೀಗೆ ಗ್ಯಾಸ್ ಸ್ಟವ್ ಮೇಲೆ ಉರಿಲಿ ಸುಟ್ಕೊಳ್ಳೋದು. ಯಾಕಂದರೆ ಒಲೆಗಳಿಲ್ಲ, ಹಿಂದೆ ಎಲ್ಲ ಒಲೆಗಳಿತ್ತು. ಸೌದೆ ಒಲೆಗಳಲ್ಲಿ ಸುಟ್ಟಿ ಸುಟ್ಟು ಈರುಳ್ಳಿ ಮತ್ತು ಸುಟ್ಟು ಬದನೆಕಾಯಿ ಹಾಕಿ ಈ ಮಜ್ಜಿಗೆ ಅಂಬ್ರ ಅಥವಾ ಮಜ್ಜಿಗೆ ಸಾಂಬಾರು ಮಾಡ್ತಿದ್ರು. ಇದು ಇವಾಗ ಎಲ್ಲ ಒಲೆಗಳಿಲ್ಲ, ಆದ್ದರಿಂದ ಗ್ಯಾಸ್ ಸ್ಟವಲ್ಲೇ ಸುಟ್ಟಿ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಇವಾಗ ಎರಡು ಬದನೆಕಾಯಿನೂ ಈ ರೀತಿ ಸುಟ್ಕೋಬೇಕು. ಇದನ್ನು ಸುಟ್ಟಿ ಮೇಗಡೆ ಸಿಪ್ಪೆನ ಸುಲಿದು ಇದು ಕಪ್ಪು ಬಣ್ಣ ಬರುವವರೆಗೂ ಸುಟ್ಬಿಟ್ಟು ಅದರಲ್ಲೇ ಸ್ವಲ್ಪ ಬದನೆಕಾಯಿ ಸಾಫ್ಟ್ ಅಲ್ವಾ, ಬೇಗ ಬೆಂದಿರುತ್ತೆ. ಆ ಸಿಪ್ಪೆ ಎಲ್ಲ ಸುಲಿದು ಹಚ್ಚಿಟ್ಕೊಂಡ್ರಾಯ್ತು. ಈಗ ನಾವು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ವಲ್ಲ, ಅದನ್ನು ಹುರಿದು ಪಕ್ಕಕ್ಕಿಟ್ಟು ಮಿಕ್ಸಿ ಜಾರಿಗೆ ಜೀರಿಗೆ ತೊಗೊಂಡಿದ್ವಲ್ಲ, ಜೀರಿಗೆ, ಮೆಣಸು ಒಂದು ಹತ್ತು ಕಾಳು ಮೆಣಸು, ಒಂದು ಸ್ಪೂನಷ್ಟು ಜೀರಿಗೆ, ಮತ್ತು ಇದಕ್ಕೆ ಐದಾರು ಎಸಳು ಬೆಳ್ಳುಳ್ಳಿ ತೊಗೊಂಡಿದ್ವಲ್ಲ, ಆ ಬೆಳ್ಳುಳ್ಳಿ ನಾವು ಸಿಪ್ಪೆ ಸುಲಿದಿರೋ ಬೆಳ್ಳುಳ್ಳಿನ ಒಗ್ಗರಣೆಗೆ ಯೂಸ್ ಮಾಡ್ಕೊಳ್ಳೋಣ. ರುಬ್ಬಕ್ಕೆ ಇದೇ ಬೇರೆ ಬೆಳ್ಳುಳ್ಳಿ, ಮತ್ತು ಒಂದು ಎರಡು ಮೂರು ಕಡ್ಡಿಯಷ್ಟು ಕೊತ್ತಂಬರಿ ಸೊಪ್ಪು, ಮತ್ತು ಸುಟ್ಟಿದ್ವಲ್ಲ ಆ ಈರುಳ್ಳಿ, ಹುರ್ಕೊಂಡಿರೋಂಥ ಹಸಿಮೆಣ್ಸಿನ್ಕಾಯಿ, ರುಚಿಗೆ ಉಪ್ಪು, ಸ್ವಲ್ಪ ನೀರು ಹಾಕಿ ಪೇಸ್ಟ್ ಥರ ಹೀಗೆ ರುಬ್ಬಿಟ್ಕೋಬೇಕು. ಈ ಖಾರನ ಒಗ್ಗರಣೆ ಮಾಡ್ಕೋಬೇಕು. ಇವಾಗ ಬಾಣಲಿ ತಗೊಂಡು ಸ್ಟವ್ ಮೇಲಿಟ್ಟು ಆ ಬಾಣಲಿಗೆ ಎರಡು ಸ್ಪೂನ್ ಎಣ್ಣೆ ಹಾಕಿ ಈ ಹಸಿಮೆಣ್ಸಿನ್ಕಾಯಿ ಖಾರನ ಒಗ್ಗರಣೆ ಮಾಡ್ಕೊಳ್ಳೋಕ್ಕೆ ಮೊದಲಿಗೆ ಸಾಸಿವೆ ಹಾಕಿ, ಸಾಸಿವೆ ಜೊತೆಗೆ ಕರಿಬೇವು ಎತ್ತಿಟ್ಕೊಂಡಿದ್ವಲ್ಲ ಆ ಕರಿಬೇವನ್ನ ಸಾಸಿವೆ ಸಿಡಿದ ಮೇಲೆ ಕರಿಬೇವು ಹಾಕಿ, ಮತ್ತು ಸಿಪ್ಪೆ ಸುಲಿದು ಇಟ್ಕೊಂಡಿರೋಂಥ ಒಂದು ಹತ್ತು ಎಸಳಷ್ಟು ಬೆಳ್ಳುಳ್ಳಿ ಇತ್ತಲ್ಲ ಅದನ್ನು ಹಾಕಿ ಕಡಿಮೆ ಉರಿಲಿ ಇದನ್ನು ಫ್ರೈ ಮಾಡ್ಕೊತಾ ಬರಬೇಕು. ಇಲ್ಲಿ ಒಂದು ಈರುಳ್ಳಿ ರುಬ್ಬಕ್ಕೆ ಹಾಕಿದ್ದು, ಇನ್ನೊಂದು ಅರ್ಧ ಈರುಳ್ಳಿ ಇದ್ದದ್ದನ್ನು ಒಗ್ಗರಣೆಗೆ ಹಾಕ್ಕೊಂಡೆ. ತುಂಬ ಟೇಸ್ಟಾಗಿರುತ್ತೆ ನೋಡಿ. ಬದನೆಕಾಯಿನ ಸಿಪ್ಪೆ ಸುಲಿದು ಮೇಗಡೆದೆಲ್ಲ ತೆಗೆದು ಈ ರೀತಿ ಬಿಡಿಸು ಹಾಕ್ಕೊಂಡು ಕಟ್ ಮಾಡಿ ಹಾಕ್ಕೊಂಡು ಇಷ್ಟು ಖಾರನೂ ಹಾಕಬಾರ್ದು, ತುಂಬ ಖಾರ ಇರುತ್ತೆ. ಈ ಖಾರನ ಎಷ್ಟು ದಿನ ಬೇಕಾದ್ರೂ ಸ್ಟೋರ್ ಮಾಡಿ ಇಟ್ಕೊಂಡು ಯಾವಾಗ ಬೇಕಾಗ ಮೊಸರು ಕಲಿಸ್ಕೊಂಡು ಯೂಸ್ ಮಾಡ್ಕೋಬೋದು.
ಕಾಲು ಚಮಚ ಅರಿಶಿನ, ಸ್ವಲ್ಪ ನೀರು, ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ಹಾಕ್ಕೊಂಡ್ರಾಯ್ತು.
ಇದಕ್ಕೆ ಮೊಸರು ಕಲಸುವಾಗ ಉಪ್ಪು ನೋಡಿಕೊಂಡ್ರಾಯ್ತು. ಖಾರ ಖಾರನೂ ಕೂಡ ಸಪ್ರೇಟು ರುಬ್ಬಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ಎಷ್ಟು ಬೇಕೋ ಹಾಕ್ಕೊಂಡ್ರಾಯ್ತು. ಈ ಥರ ಖಾರನ ರೆಡಿ ಮಾಡಿ ಇಟ್ಕೊಂಡ್ರೆ ಯಾವಾಗ ಬೇಕೋ ಆವಾಗ ಮೊಸರು ಜೊತೆಗೆ ಮಿಕ್ಸ್ ಮಾಡಿಕೊಂಡು ಊಟ ಮಾಡ್ಬೋದು. ಮನೇಲಿ ಬದನೆಕಾಯಿ ಇಲ್ವಾ, ತರಕಾರಿ ಇಲ್ವಾ ಚಿಂತೆ ಬೇಡ. ಬದನೆಕಾಯಿ ಸ್ಕಿಪ್ ಮಾಡಿಬಿಟ್ಟು ಬೇರೆ ಐಟಮ್ ಎಲ್ಲ ಹಾಕ್ಕೊಂಡು ಮಾಡಿಕೊಂಡ್ರೂ ಆಗುತ್ತೆ. ಹಸಿಮೆಣ್ಸಿನ್ಕಾಯಿ ಬೇಡ ಅಂದರೆ ರೆಡ್ ಚಿಲ್ಲಿ ಇರುತ್ತಲ್ಲ, ಒಣಮೆಣ್ಸಿನ್ಕಾಯಿ ಪೌಡ್ರ್ ಇರುತ್ತಲ್ಲ, ಅದನ್ನು ಸೇರಿಸು ಕೂಡ ಮಾಡ್ಕೋಬೋದು. ಹಸಿಮೆಣ್ಸಿನ್ಕಾಯಿ ಸ್ಕಿಪ್ ಮಾಡಿದ್ರೂ ಆಗುತ್ತೆ. ಯಾವ ಮೆಥಡಲ್ಲಿ ಬೇಕಾದರೂ ಇದನ್ನು ಮಾಡ್ಕೋಬೋದು. ಮತ್ತು ತುಂಬ ಚೆನ್ನಾಗಿರುತ್ತೆ. ಒನ್ ಟೈಮ್ಗೆ ಯಾವ ಸಾಂಬಾರು ಮಾಡೋದು ಅಂತ ತಲೆ ಕೆಡ್ತಾ ಇರ್ತದೆ. ಅಂಥ ಟೈಮಲ್ಲಿ ತುಂಬ ಹೊಟ್ಟೆ ಹಸ್ತಿರುತ್ತೆ. ಇದೊಂದು ಖಾರ ಇದ್ದರೆ ಸಾಕು, ಮನೇಲಿ ಮೊಸರಿದ್ರೆ ಸಾಕು, ಕಲಿಸ್ಕೊಂಡು ಊಟ ಮಾಡ್ತಾಯಿದ್ರೆ ತುಂಬ ಸೂಪರಾಗಿ ಹೊಟ್ಟೆ ತುಂಬ ಊಟ ಮಾಡ್ಬೋದು. ಅನ್ನದ ಜೊತೆ, ಮುದ್ದೆ ಜೊತೆ ಎಲ್ಲದಕ್ಕೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಇಲ್ಲಿ ನಾನು ನನ್ನೊಬ್ಳಿಗೆ ಬೇಕಿತ್ತು, ಅದಕ್ಕೆ ಸ್ವಲ್ಪ ಖಾರ, ಸ್ವಲ್ಪ ಮೊಸರು ಮತ್ತು ಒಂಚೂರು ಉಪ್ಪಿನ ಪುಡಿ ಹಾಕ್ಕೊಂಡು ಎಲ್ಲ ಖಾರ ಎಲ್ಲ ಕರೆಕ್ಟಾಗಿತ್ತು, ಒಳ್ಳೆ ಟೇಸ್ಟಾಗಿತ್ತು. ಗಟ್ಟಿ ಮೊಸರು ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ಅದ್ರ ಜೊತೆಗೆ ಒಂದು ಆಮ್ಲೆಟು, ಒಂದು ಮೊಟ್ಟೆನೋ ಅಥವಾ ಒಂದು ಹಪ್ಪಳ ಇದ್ದರೆ ಸಾಕು.
ನಮ್ಮ ಮನೇಲಿ ಮಾಡೋ ಈ ಹಳ್ಳಿ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ, ನೀವು ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. Thank you.